ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮದ ಬಗ್ಗೆ ಚರ್ಚೆ ಮಾಡೋಣ. ಈ ಒಂದು ನಿಯಮದ ಮೇಲೆ ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಆರು ಅಂಕದ ಪ್ರಶ್ನೆಯನ್ನ ಕೇಳಲಾಗ್ತದೆ. ಎಷ್ಟು ಅಂಕ? ಆರು ಅಂಕದ ಪ್ರಶ್ನೆಯನ್ನ ಈ ಒಂದು ನಿಯಮದ ಮೇಲೆ ಕೇಳಲಾಗ್ತದೆ. ಹೀಗಾಗಿ ಇಲ್ಲಿ ಕೇಳುವಂತ ಏನು ಪ್ರಶ್ನೆ ಇದೆ ಅಲ್ಲ, ಅದ್ರ ಬಗ್ಗೆ ಸ್ವಲ್ಪ ಚರ್ಚೆಯನ್ನ ಮಾಡುತ್ತಾ ಹೋಗೋಣ. ಅದು ಬಹಳ ಸುಲಭವಾದಂತ ವಿಧಾನದಲ್ಲಿ. ಇಲ್ಲಿ ನೋಡಿ, ಇಳಿಮುಖ ಅಂತ ಏನಿದೆಯಲ್ಲ, ಈ ಇಳಿಮುಖದ ಅರ್ಥವನ್ನ ಮೊದಲಿಗೆ ತಿಳಿದುಕೊಳ್ಬೇಕಾಗ್ತದೆ. ಇಳಿಮುಖ ಅಂತಂದ್ರ ಕಡಿಮೆ ಆಗುವಂತ ಒಂದು ಸಂಭವಕ್ಕೆ ನಾವೇನ್ ಕರಿತೀವಿ? ಇಳಿಮುಖ. ಓಕೆನಾ? ಆಮೇಲೆ ಸೀಮಾಂತ ಐತ್ ನೋಡ್ರಿ. ಸೀಮಾ ಅಂತಂದ್ರ ಒಂದು ಹೆಚ್ಚುವರಿ ವಸ್ತುವನ್ನ ಸೇವನೆ ಮಾಡೋದು, ಒಂದು ಹೆಚ್ಚುವರಿ ವಸ್ತುವನ್ನ ಸೇವನೆ ಮಾಡೋದು. ಆಮೇಲೆ ತುಷ್ಟಿಗುಣ ಅಂತಂದ್ರ ಆ ಬಯಕೆಯನ್ನ ತೃಪ್ತಿಪಡಿಸುವಂತ ವಸ್ತುವಿನ ಗುಣಕ್ಕೆ ನಾವೇನ್ ಕರಿತೀವಿ? ತುಷ್ಟಿಗುಣ ಅಂತ ಕರಿತೀವಿ. ಹೀಗಾಗಿ ಒಂದು ಹೆಚ್ಚುವರಿ ವಸ್ತುವನ್ನ ಅನುಭೋಗಿಸಿದಾಗ, ಒಂದು ಹೆಚ್ಚುವರಿ ವಸ್ತುವನ್ನ ಅನುಭೋಗಿಸಿದಾಗ ಆ ವ್ಯಕ್ತಿಗೆ ಸಿಗುವಂತ ತುಷ್ಟಿಗುಣ ಪ್ರಮಾಣ ಕಡಿಮೆಯಾಗುತ್ತಾ ಹೋಗುತ್ತದೆ ಎಂಬುವುದೇ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವಾಗಿದೆ ಎಂಬುದು ಇದರ ಅರ್ಥವನ್ನ ಕೊಡ್ತದ. ಇದ್ರ ಬಗ್ಗೆ ನಾವೇನ್ ಮಾಡ್ಬೇಕೀಗ ಸವಿಸ್ತಾರವಾಗಿ ತಿಳಿದುಕೊಳ್ತಾ ಹೋಗೋಣ. ಬಹಳ ಸಿಂಪಲ್ ಅದ. ಇಳಿಮುಖ ಅಂದ್ರೆ ಕಡಿಮೆ ಆಗುವುದು, ಸೀಮಾ ಅಂತಂದ್ರೆ ಒಂದು ಹೆಚ್ಚುವರಿ ವಸ್ತುವನ್ನ ಸೇವನೆ ಮಾಡೋದು, ತುಷ್ಟಿಗುಣ ಅಂತಂದ್ರ ವಸ್ತುವಿನೊಳಗಿರುವಂತ ಒಂದು ತೃಪ್ತಿಯ ಗುಣಕ್ಕೆ ನಾವೇನ್ ಕರಿತೀವಿ? ತುಷ್ಟಿಗುಣ ಅಂತ ಕರಿತೀವಿ. ಹೀಗಾಗಿ ಒಂದು ಹೆಚ್ಚುವರಿ ವಸ್ತುವನ್ನ ಸೇವಿಸುತ್ತಾ ಹೋದಂತೆ ಆ ವ್ಯಕ್ತಿಗೆ ಸಿಗುವಂತ ತುಷ್ಟಿಗುಣ ಪ್ರಮಾಣ ಇಳಿಮುಖ ಅಥವಾ ಕಡಿಮೆಯಾಗುತ್ತಾ ಹೋಗುತ್ತದೆ ಎಂಬುದನ್ನ ಈ ನಿಯಮ ನಮಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತದ. ಓಕೆನಾ? ಈಗ ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಇಲ್ಲಿ ನೋಡ್ರಿ, ಆ ಇಳಿಮುಖ ಸೀಮಾಂತ ತುಷ್ಟಿಗುಣವನ್ನ ನಾವು ಅಧ್ಯಯನ ಮಾಡುವಾಗ ನಾವು ಅದ್ರ ಬಗ್ಗೆ ಪೀಠಿಕೆಯನ್ನ ತಿಳ್ಕೊಬೇಕಾಗ್ತದೆ. ಇಲ್ಲಿ ಅನುಭೋಗಿಯ ವರ್ತನೆಯ ಅಧ್ಯಯನದ ಸಂಖ್ಯಾಸೂಚಕ ತುಷ್ಟಿಗುಣ ವಿಶ್ಲೇಷಣೆಯಲ್ಲಿ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅತ್ಯಂತ ಪ್ರಮುಖವಾದಂತ ನಿಯಮವಾಗಿದೆ. ಅಂದ್ರ ಆ ತುಷ್ಟಿಗುಣವನ್ನ ಅಳತೆ ಮಾಡಲು ಎರಡು ವಿಧಗಳು ಬರ್ತಾವು. ಒಂದು ಸಂಖ್ಯಾ ಪದ್ಧತಿ, ಇನ್ನೊಂದು ಯಾವುದು? ಸ್ಥಾನ ಪದ್ಧತಿ. ಓಕೆನಾ? ಆದ್ರ ಈ ಇಳಿಮುಖ ಸೀಮಾಂತ ತುಷ್ಟಿಗುಣವನ್ನ ನಾವ್ ಎದರ ಮೂಲಕ ವಿಶ್ಲೇಷಣೆ ಮಾಡ್ತೀವಿ? ಸಂಖ್ಯಾ ಸೂಚಕ ವಿಧಾನದ ಮೂಲಕ ವಿಶ್ಲೇಷಣೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಓಕೆನಾ? ಈ ಒಂದು ನಿಯಮವನ್ನ ಈ ಒಂದು ನಿಯಮವನ್ನ ಮೊಟ್ಟ ಮೊದಲ ಬಾರಿಗೆ ತಿಳಿಸಿಕೊಡುವಂತ ಕೆಲಸವನ್ನ ಯಾರು ಮಾಡ್ತಾರ? ಎಚ್ ಎಚ್ ಗೋಷನ್ ಅಂತೇಳಿ. ಓಕೆನಾ? ಇವಾಗ ಮೊಟ್ಟ ಮೊದಲ ಬಾರಿಗೆ ಈ ನಿಯಮವನ್ನ ವಿವರಣೆ ಮಾಡ್ತಾರ. ನಂತರ ಈ ಒಂದು ನಿಯಮವನ್ನ ಅಲ್ಫ್ರೆಡ್ ಮಾರ್ಷಲ್, ಯಾರು? ಅಲ್ಫ್ರೆಡ್ ಮಾರ್ಷಲ್ ಅವರು ಈ ನಿಯಮವನ್ನ ಪ್ರಸಿದ್ಧಿಗೊಳಿಸ್ತಾರೆ. ಮೊಟ್ಟ ಮೊದಲಿಗೆ ಎಚ್ ಎಚ್ ಗೋಷೆನು, ಓಕೆನಾ? ಅದಾದ್ಮೇಲೆ ಆ ನಿಯಮವನ್ನ ಸವಿಸ್ತಾರವಾಗಿ ವಿವರಣೆ ಮಾಡಿದಂತ ಕೀರ್ತಿಯಾಗಿ ಬರ್ತದೆ ಅಲ್ಫ್ರೆಡ್ ಮಾರ್ಷಲ್ ಅಂತೇಳಿ. ಹೀಗಾಗಿ ಈ ಒಂದು ನಿಯಮವನ್ನ ಗೋಷನ್ ರವರ ಪ್ರಥಮ ನಿಯಮವಂತ ಕರಿತೇವೆ. ಓಕೆನಾ? ಇಷ್ಟು ಒಂದು ವಿವರಣೆಯನ್ನ ನೀವು ಪೀಠಿಕೆಯಲ್ಲಿ ಬರಬೇಕಾಗ್ತದ. ಏನು, ಇದು ಒಂದು ಸಂಖ್ಯಾ ಪದ್ಧತಿಗೆ ಸಂಬಂಧಿಸಿರುವಂತ ಒಂದು ಮಾಹಿತಿಯಾಗಿದೆ. ಓಕೆನಾ? ಅದಾದ್ಮೇಲೆ ಈ ನಿಯಮವನ್ನ ಜರ್ಮನಿಯ ಅರ್ಥಶಾಸ್ತ್ರಜ್ಞರಾದಂತ ಎಚ್ ಎಚ್ ಗೋಷನ್ ಅವರು ಏನ್ ಮಾಡ್ತಾರ? ವಿವರಣೆ ಕೊಡುವಂತ ಕೆಲಸವನ್ನ ಮಾಡ್ತಾರ. ಅದಾದ್ಮೇಲೆ ಅದನ್ನ ಪ್ರಸಿದ್ಧಿಗೊಳಿಸಿದಂತ ಕೀರ್ತಿಯಾಗಿ ಬರ್ತದೆ ಅಲ್ಫ್ರೆಡ್ ಮಾರ್ಷಲ್ ಅವರಿಗೆ ಸಲ್ಲುತ್ತದೆ. ಹೀಗಾಗಿ ಈ ನಿಯಮ ಈ ನಿಯಮಕ್ಕೆ ನಾವೇನ್ ಕರಿತೇವಿ? ಗೋಷನ್ ರವರ ಪ್ರಥಮ ನಿಯಮ ಅಂತ ಕರಿತೇವೆ. ಇಷ್ಟು ಪೀಠಿಕೆಯಲ್ಲಿ ಬರಬೇಕಾಗ್ತದೆ. ನೆಕ್ಸ್ಟ್ ನೋಡ್ರಿ, ಅದಕ್ಕೆ ಸಂಬಂಧಪಟ್ಟಂತ ವಿವರಣೆ. ಅಲ್ಫ್ರೆಡ್ ಮಾರ್ಷಲ್ ಅವರ ಪ್ರಕಾರ ಇತರೆ ಇತರೆ ಆ ಸರಕುಗಳ ಅನುಭೋಗವನ್ನ ಸ್ಥಿರವಾಗಿಟ್ಟು ಒಂದು ಸರಕಿನ ಅನುಭೋಗವನ್ನ ಹೆಚ್ಚಿಸಿದಂತೆ ಆ ಸರಕಿನ ಪ್ರತಿ ಹೆಚ್ಚುವರಿ ಘಟಕದಿಂದ ಪಡೆಯುವ ಸೀಮಾಂತ ತುಷ್ಟಿಗುಣವು ಕಡಿಮೆಯಾಗುತ್ತದೆ. ಅಂದರೆ ಅನುಭೋಗಿ ಒಬ್ಬಳು ಯಾವುದೇ ವಸ್ತುವನ್ನ ಹೆಚ್ಚು ಹೆಚ್ಚು ಅನುಭೋಗಿಸುತ್ತಾ ಹೋದಂತೆಲ್ಲ ಆತ ಪಡೆಯುವ ಸೀಮಾಂತ ತುಷ್ಟಿಗುಣ ಪ್ರಮಾಣವು ಕಡಿಮೆಯಾಗುತ್ತದೆ ಎಂಬುದನ್ನ ಇಳಿಮುಖ ಸೀಮಾಂತ ತುಷ್ಟಿಗುಣವು ನಿಯಮವು ತಿಳಿಸಿಕೊಡ್ತದ. ಇದಕ್ಕೊಂದು ಉದಾಹರಣೆ ನೋಡ್ರಿ, ಇಲ್ಲಿ ಒಂದು ಉದಾಹರಣೆ ತಿಳಿಸ್ತಾ ನಿಮಗ. ಇಲ್ಲಿ ನೋಡ್ರಿ, ಯಾವುದೋ ಒಬ್ಬ ಅನುಭೋಗದಾರ ಅಂತ ತಿಳ್ಕೊಣ ಈ ವ್ಯಕ್ತಿ, ಓಕೆನಾ? ಈ ವ್ಯಕ್ತಿ ಅನುಭೋಗಿಸುವಂತ ವಸ್ತುಗಳು ಒಂದು ಗೋಧಿ ಅಂತ ತಿಳ್ಕೊನು, ಇನ್ನೊಂದು ಆ ಭತ್ತ, ಸೇಬು, ಇನ್ನೊಂದು ಯಾವುದು? ಬಾಳೆಹಣ್ಣು. ಓಕೆನಾ? ಒಂದು, ಎರಡು, ಮೂರು ಮತ್ತು ನಾಲ್ಕು ವಸ್ತುಗಳು ಅದಾವ. ಈ ನಾಲ್ಕು ವಸ್ತುವಲ್ಲಿ ಈ ನಿಯಮ ಹೇಳುವಂತೆ ಈ ವಸ್ತುಗಳ ಅನುಭೋಗವನ್ನ ಸ್ಥಿರವಾಗಿಟ್ಟು, ಇವುಗಳ ಅನುಭೋಗವನ್ನ ಸ್ಥಿರವಾಗಿಟ್ಟು ಕೇವಲ ಬಾಳೆಹಣ್ಣನ್ನ ಮಾತ್ರ ಸೇವನೆಯನ್ನ ಮಾಡಲಾಗ್ತದ ಎಂಬುದು ಈ ನಿಯಮ ತಿಳಿಸಿಕೊಡ್ತದ. ಇವುಗಳನ್ನ ಸ್ಥಿರವಾಗಿಟ್ಟು ಕೇವಲ ಬಾಳೆಹಣ್ಣನ್ನ ಹೆಚ್ಚು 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 ಸೇವಿಸುತ್ತಾ ಹೋದಂತೆ, ಏನೋ ಕೇವಲ ಒಂದೇ ಒಂದು ವಸ್ತು, ಅದು ಬಾಳೆಹಣ್ಣನ್ನ ಹೆಚ್ಚು ಹೆಚ್ಚು ಸೇವಿಸುತ್ತಾ ಹೋದಂತೆ ಅದರಿಂದ ಸಿಗುವಂತ ತುಷ್ಟಿಗುಣ ಪ್ರಮಾಣ ಕಡಿಮೆ ಆಗ್ತದ. ಏನ್ ಕಡಿಮೆ ಆಗತ್ರಿ? ತುಷ್ಟಿಗುಣ ಕಡಿಮೆ ಆಗ್ತದ. ಮೊದಲಿಗೆ ಒಂದು ವಸ್ತು ಸೇವಿಸಿದ್ದ, ಅವಾಗ ತುಷ್ಟಿಗುಣ ಹತ್ತಿತ್ತು. ಎರಡನೇ ವಸ್ತುವನ್ನ ಸೇವನೆ ಮಾಡಿದ್ದ, ತುಷ್ಟಿಗುಣ ಹದಿನಾಲ್ಕಾಯ್ತು. ಮೂರನೇ ವಸ್ತು ಸೇವನೆ ಮಾಡಿದ, ತುಷ್ಟಿಗುಣ ಹದಿನಾರು ಆಯ್ತು. ನಾಲ್ಕನೇ ವಸ್ತುವಿಗೆ ಹದಿನೇಳು ಆಯ್ತು. ಎಷ್ಟು? ಹದಿನೇಳು. ಇಲ್ಲಿ ನೋಡ್ರಿ, ಒಂದನೇ ಹಣ್ಣು ಸೇವನೆ ಮಾಡಿದಾಗ ಹತ್ತಾಗಿತ್ತು, ಎರಡನೇ ಹಣ್ಣು ಸೇವನೆ ಮಾಡಿದಾಗ ಹದಿನಾಲ್ಕು ಆಯ್ತು, ಮೂರನೇ ಹಣ್ಣು ಸೇವನೆ ಮಾಡಿದಾಗ ಹದಿನಾರು, ಆಮೇಲೆ ನಾಲ್ಕನೇ ಹಣ್ಣನ್ನ ಸೇವನೆ ಮಾಡಿದಾಗ ಹದಿನೇಳು ಅಷ್ಟೇನಾಯ್ತು? ತುಷ್ಟಿಗುಣ ಸಿಕ್ತು. ಇಲ್ಲಿ ಮೇಲ್ನೋಟಕ್ಕೆ ತುಷ್ಟಿಗುಣ ಪ್ರಮಾಣ ಹೆಚ್ಚಳವಾದರೂ ಕೂಡ ಆದ್ರೆ ಹೆಚ್ಚಳದ ಪ್ರಮಾಣ ಇಳಿಮುಖವು ಇಳಿಮುಖವಾಗುತ್ತಾ ಹೋಗುತ್ತಿದೆ. ನೋಡಿಲ್ಲಿ ನಾಲ್ಕರಷ್ಟು ಜಂಪ್ ಆಗಿತ್ತು, ಇಲ್ಲಿ ಮತ್ತೊಮ್ಮೆ ಎರಡರಷ್ಟು ಜಂಪ್ ಆಯ್ತು, ಇಲ್ಲಿ ಕೇವಲ ಒಂದರಷ್ಟು ಜಂಪ್ ಆಯ್ತು. ಹೀಗಾಗಿ ಒಂದು ಹೆಚ್ಚುವರಿ ವಸ್ತುವನ್ನ ಸೇವಿಸುತ್ತಾ ಹೋದಂತೆ ಆ ಹೆಚ್ಚುವರಿ ವಸ್ತುವಿನಿಂದ ಆ ವ್ಯಕ್ತಿಗೆ ಸಿಗುವಂತ ತುಷ್ಟಿಗುಣ ಪ್ರಮಾಣ ಕಡಿಮೆ ಆಗ್ತದ ಎಂಬುದನ್ನ ಈ ನಿಯಮ ನಮಗೆ ತಿಳಿಸಿಕೊಡ್ತದ. ಇಲ್ಲಿ ಕೂಡ ಹದಿನೇಳ ನೋಡ್ರಿ, ಇಲ್ಲಿ ಏನಿದೆ, ಇತರೆ ಸರಕುಗಳ ಅನುಭೋಗವನ್ನ ಸ್ಥಿರವಾಗಿಟ್ಟು, ಓಕೆನಾ, ಕೇವಲ ಒಂದು ಸರಕಿನ ಅನುಭೋಗವನ್ನ ಹೆಚ್ಚಿಸಿದಂತೆ, ಕೇವಲ ಒಂದೇ ಒಂದು ಸರಕಿನ ಅನುಭೋಗವನ್ನ ಹೆಚ್ಚಿಸಿದಂತೆ ಆ ಸರಕಿನ ಪ್ರತಿ ಹೆಚ್ಚುವರಿ ಘಟಕದಿಂದ, ನೋಡ್ರಿ, ಒಂದು ಹೆಚ್ಚುವರಿ ಘಟಕದಿಂದ ಸೀಮಾಂತ ತುಷ್ಟಿಗುಣವು ಕಡಿಮೆ ಆಗುತ್ತದೆ. ಸೀಮಾಂತ ಅಂದ್ರೆ ಹೆಚ್ಚುವರಿ ಅಂದಂಗ, ಓಕೆನಾ? ಸೀಮಾಂತ ತುಷ್ಟಿಗುಣವು ಕಡಿಮೆ ಆಗುತ್ತದೆ. ಅಂದರೆ ಅನುಭೋಗಿ ಒಬ್ಬಳು ಯಾವುದೇ ವಸ್ತುವನ್ನ ಹೆಚ್ಚು ಹೆಚ್ಚು ಅನುಭೋಗಿಸುತ್ತಾ ಹೋದಂತೆಲ್ಲ ಆತ ಪಡೆಯುವ ಸೀಮಾಂತ ತುಷ್ಟಿಗುಣ ಪ್ರಮಾಣ ಕಡಿಮೆಯಾಗುತ್ತಾ ಹೋಗುತ್ತದೆ ಎಂಬುದನ್ನ ಈ ನಿಯಮ ನಮಗೆ ತಿಳಿಸಿ ಕೊಡ್ತದ. ಓಕೆನಾ? ಕ್ಲಿಯರ್ ಆತ ತಿಳ್ಕೊತಾನೆ. ಇನ್ನೂ ಐತ್ ನೋಡ್ರಿ, ಇನ್ನು ಇದೆ, ಒಬ್ಬ ಅನುಭೋಗಿಯು ಒಂದೇ ವಸ್ತುವನ್ನ ಹೆಚ್ಚು ಹೆಚ್ಚು ಅನುಭೋಗಿಸುತ್ತಾ ಹೋದಂತೆ ಅದರಿಂದ ದೊರೆಯುವಂತ ಸೀಮಾಂತ ತುಷ್ಟಿಗುಣವು ಕಡಿಮೆಯಾಗುತ್ತಾ ಕಡಿಮೆಯಾಗುತ್ತಾ ಹೋಗುತ್ತದೆ ಎಂಬುದನ್ನ ಈ ನಿಯಮ ನಮಗೆ ತಿಳಿಸಿ ಕೊಡ್ತದೆ. ಒಂದೇ ವಸ್ತುವನ್ನ ನಿರಂತರವಾಗಿ ಹೆಚ್ಚು ಹೆಚ್ಚು ಸೇವನೆ ಮಾಡುತ್ತಾ ಹೋದಂತೆ ಅದರಿಂದ ಸಿಗುವಂತ ತುಷ್ಟಿಗುಣ ಪ್ರಮಾಣ ಏನಾಗ್ತದೆ? ಕಡಿಮೆ ಆಗ್ತದೆ. ಅದಕ್ಕೆ ನಾವೇನ್ ಕರಿತೀವಿ? ಆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತ ಕರಿತೀವಿ. ಓಕೆನಾ? ನೋಡ್ರಿ, ಇನ್ನೂ ಡೀಟೇಲ್ ಆಗಿ ಬೇಕಂತಂದ್ರ ಒಂದು ಕೋಷ್ಟಕದ ಮೂಲಕ ನಾವೇನ್ ಮಾಡ್ಬೋದು, ಅದನ್ನ ಕ್ಲಿಯರ್ ಮಾಡ್ಕೋಬಹುದು. ಇಲ್ಲಿ ಕೋಷ್ಟಕ ಕೋಷ್ಟಕ ಐತ್ ನೋಡ್ರಿ. ಮಾವಿನ ಅನುಭೋಗಿಸಿದ ಮಾವಿನ ಹಣ್ಣುಗಳ ಸಂಖ್ಯೆ ಕೊಡಲಾಗಿದೆ. ಒಂದು ಹಣ್ಣು, ಎರಡು, ಮೂರು, ನಾಲ್ಕು, ಐದು ಮತ್ತು ಆರು ಮಾವಿನ ಹಣ್ಣುಗಳನ್ನ ಸೇವನೆ ಮಾಡಲಾಗಿದೆ. ಆ ಆರು ಮಾವಿನ ಹಣ್ಣುಗಳನ್ನ ಸೇವನೆ ಮಾಡಿದಾಗ ಸಿಗುವಂತ ಒಟ್ಟು ತುಷ್ಟಿಗುಣ ಇಪ್ಪತ್ತೆರಡಿದೆ. ಇಲ್ಲಿ ನೋಡ್ರಿ, ಒಂದನೇ ಹಣ್ಣು ಸೇವನೆ ಮಾಡಿದಾಗ ಆ ವ್ಯಕ್ತಿಗೆ ಸಿಗುವಂತ ತುಷ್ಟಿಗುಣ ಪ್ರಮಾಣ ಹನ್ನೆರಡಾಗಿತ್ತು. ಎರಡನೇ ಒಂದು ಹಣ್ಣುವನ್ನ ಮಾವಿನ ಹಣ್ಣು ಸೇವಿಸಿದಾಗ ಹದಿನೆಂಟು, ಮೂರನೇ ಮಾವಿನ ಹಣ್ಣ ಸೇವನೆ ಮಾಡಿದಾಗ ಇಪ್ಪತ್ತೆರಡು, ನಾಲ್ಕನೇದು ಇಪ್ಪತ್ನಾಲ್ಕು, ಐದನೇದು ಇಪ್ಪತ್ನಾಲ್ಕು, ಆರನೇ ಹಣ್ಣು ಸೇವನೆ ಮಾಡಿದಾಗ ಹೆಚ್ಚಳವಾಗುವುದರ ಬದಲು ಕಡಿಮೆ ಆಗಿದೆ. ಓಕೆನಾ? ಇಲ್ಲಿ ಗಮನಿಸ್ಬೇಕಿಲ್ಲಿ ಒಂದು ಹಣ್ಣಿನಿಂದ ಎರಡನೇ ಹಣ್ಣನ್ನ ಮಾವಿನ ಹಣ್ಣನ್ನ ಸೇವನೆ ಮಾಡುವಾಗ ಹೆಚ್ಚಳವಾಗುವಂತ ಪ್ರಮಾಣ ಸಿಕ್ಸ್ ಇದೆ. ಓಕೆನಾ? ಆಮೇಲೆ ಹದಿನೆಂಟರಿಂದ ಇಪ್ಪತ್ತೆರಡಕ್ಕಾದಾಗ ಹೆಚ್ಚಳದ ಪ್ರಮಾಣ ನಾಲ್ಕಾಗಿದೆ. ಓಕೆನಾ? ಆಮೇಲೆ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕಕ್ಕೆ ಹೆಚ್ಚಳದ ಪ್ರಮಾಣ ಎರಡಾಗಿದೆ. ಆಮೇಲೆ ಇಲ್ಲಿದ್ದ ಇಲ್ಲಿಗೆ ಶೂನ್ಯವಾಗಿದೆ. ಆಮೇಲೆ ಇಲ್ಲಿದ್ದ ಇಲ್ಲಿಗೆ ಮೈನಸ್ ಟೂ ಆಗಿದೆ. ನೋಡ್ರಿ, ಮೇಲ್ನೋಟಕ್ಕೆ ಒಟ್ಟು ತುಷ್ಟಿಗುಣ ಪ್ರಮಾಣ ಹೆಚ್ಚಳವಾದರೂ ಕೂಡ ಆ ಹೆಚ್ಚಳವಾಗುವಂತ ಪ್ರಮಾಣ ಮೊದಲಿಗೆ ಸಿಕ್ಸ್ ಇತ್ತು. ಓಕೆನಾ? ಆಮೇಲೆ ಎಂಟಾಗಬೇಕಿತ್ತು, ಅದ್ರಲ್ಲಿ ಕಡಿಮೆ ಆಗಿದೆ, ನಾಲ್ಕಕ್ಕೆ ಕಡಿಮೆ ಆಗಿದೆ, ಎರಡಕ್ಕೆ ಕಡಿಮೆ ಆಗಿದೆ, ಆಮೇಲೆ ಶೂನ್ಯಕ್ಕೆ ಬಂದಿದೆ, ಆಮೇಲೆ ಮೈನಸ್ ಋಣಾತ್ಮಕವಾಗಿ ಕಂಡು ಬರ್ತದೆ. ಹೀಗಾಗಿ ಇದರ ಅರ್ಥ ಹೆಚ್ಚು ಹೆಚ್ಚು ಮಾವಿನ ಹಣ್ಣನ್ನ ಸೇವನೆ ಮಾಡುತ್ತಾ ಹೋದಂತೆ ಆ ವ್ಯಕ್ತಿಗೆ ಸಿಗುವಂತ ತುಷ್ಟಿಗುಣ ಪ್ರಮಾಣ ಕಡಿಮೆ ಆಗುತ್ತಾ ಕಡಿಮೆ ಆಗುತ್ತಾ ಹೋಗ್ತದ ಎಂಬುದನ್ನ ಈ ನಿಯಮ ತಿಳಿಸಿ ಕೊಡ್ತದ. ಹೀಗಾಗಿ ಮೊದಲೇ ಒಂದು ಮಾವಿನ ಹಣ್ಣ ಸೇವನೆ ಮಾಡಿದಾಗ ಆ ವ್ಯಕ್ತಿಗೆ ಸಿಗುವಂತ ಸೀಮಾಂತ ತುಷ್ಟಿಗುಣ ಹನ್ನೆರಡಾಗಿತ್ತು, ಆಮೇಲೆ ಆರಾಯ್ತು, ಆಮೇಲೆ ನಾಲ್ಕು, ಎರಡು, ಶೂನ್ಯ ಇಲ್ಲಿ ಋಣಾತ್ಮಕವಾಗಿದೆ ಎಂಬುದನ್ನ ಈ ನಿಯಮ ನಮಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡ್ತದ. ಓಕೆನಾ? ನೆಕ್ಸ್ಟ್ ನೋಡ್ರಿ ಇಲ್ಲಿ, ನೆಕ್ಸ್ಟ್ ಇನ್ನು ಆಯ್ತು ನೋಡ್ರಿ ಇಲ್ಲಿ. ಇಲ್ಲಿ ಅನುಭೋಗದಾರನು ಐದನೇ ಒಂದು ಮಾವಿನ ಹಣ್ಣನ್ನ ಸೇವನೆ ಮಾಡಿದಾಗ ಎಷ್ಟು? ಐದನೇ ಒಂದು ಮಾವಿನ ಹಣ್ಣ ಸೇವನೆ ಮಾಡಿದಾಗ ಗರಿಷ್ಠವಾದ ತೃಪ್ತಿಯನ್ನ ಪಡಿತಾನೆ. ಎಷ್ಟು? ಗರಿಷ್ಠವಾದ ತೃಪ್ತಿ. ಈ ಐದನೇ ಮಾವಿನ ಹಣ್ಣಿನ ನಂತರ ಆ ವ್ಯಕ್ತಿ ಏನಾದ್ರೂ ಅನುಭವಿಸಿದ್ರೆ ಆ ಸಿಗುವಂತ ತುಷ್ಟಿಗುಣ ಪ್ರಮಾಣ ಕಡಿಮೆ ಆಗಿದೆ. ಇದು ಮ್ಯಾಕ್ಸಿಮಮ್. ಇದರ ನಂತರ ಏನಾದ್ರೂ ವಸ್ತುವನ್ನು ಅನುಭೋಗ ಮಾಡಿದ್ರೆ ಆ ವ್ಯಕ್ತಿಗೆ ಸಿಗುವಂತ ತುಷ್ಟಿಗುಣ ಏನಾಗ್ತದೆ? ಕಡಿಮೆ ಆಗುತ್ತಾ ಹೋಗ್ತದೆ. ಆಮೇಲೆ ಆರನೇ ಹಣ್ಣನ್ನ ಸೇವನೆ ಮಾಡಿದ್ರೆ ಆ ವ್ಯಕ್ತಿಗೆ ಸಿಗುವಂತ ತುಷ್ಟಿಗುಣ ಪ್ರಮಾಣ ಋಣಾತ್ಮಕವಾಗಿ ಲಭ್ಯವಾಗ್ತದ. ಹೀಗಾಗಿ ಈ ನಿಯಮದ ಒಟ್ಟಾರೆ ಸಾರಾಂಶ ಏನಂತಂದ್ರ, ಒಂದು ವಸ್ತುವನ್ನ ಒಂದಾದ ನಂತರ ಒಂದರಂತೆ ಒಂದರಂತೆ ಅನುಭೋಗಿಸುತ್ತಾ ಹೋದಂತೆ ಆ ವ್ಯಕ್ತಿಗೆ ಸಿಗುವಂತ ತುಷ್ಟಿಗುಣ ಪ್ರಮಾಣ ಪ್ರಾರಂಭದಲ್ಲಿ ಹೆಚ್ಚಳವಾಗಿ, ನಂತರ ಹೆಚ್ಚಳದ ಪ್ರಮಾಣ ಇಳಿಮುಖವಾಗಿ, ಆಮೇಲೆ ಗರಿಷ್ಠ ಮಟ್ಟವನ್ನು ತಲುಪಿ ಕೊನೆಗೆ ಆ ವ್ಯಕ್ತಿಗೆ ಸಿಗುವಂತ ತುಷ್ಟಿಗುಣ ಪ್ರಮಾಣ ಋಣಾತ್ಮಕ ಹಂತವನ್ನ ತಲುಪ್ತದ ಎಂಬುದನ್ನ ಈ ನಿಯಮ ನಮಗೆ ತಿಳಿಸಿ ಕೊಡ್ತದ. ಇಲ್ಲಿ ನೋಡ್ರಿ, ಇನ್ನೂ ಕ್ಲಿಯರ್ ಆಗ್ಬೇಕಂತಂದ್ರ ಇಲ್ಲಿ ಸೀಮಾಂತ ತುಷ್ಟಿಗುಣ ಒಂದನೇ ಹಣ್ಣು ಸೇವನೆ ಮಾಡಿದಾಗ ಹನ್ನೆರಡು ಇತ್ತು. ಒಂದು ಹೆಚ್ಚುವರಿ ಮಾವಿನ ಹಣ್ಣು ಸೇವನೆ ಮಾಡಿದಾಗ ಸಿಗುವಂತ ತುಷ್ಟಿಗುಣ ಪ್ರಮಾಣ ಹಾಗೆ ಆರಕ್ಕೆ ಕಡಿಮೆ ಆಯ್ತು. ಮೂರನೇ ಮಾವಿನ ಹಣ್ಣನ್ನು ಸೇವನೆ ಮಾಡಿದಾಗ ಸಿಗುವಂತ ಸೀಮಾಂತ ತುಷ್ಟಿಗುಣ ನಾಲ್ಕಕ್ಕೆ ಕಡಿಮೆ ಆಯ್ತು. ಆಮೇಲೆ ನಾಲ್ಕನೇ ಹಣ್ಣು ಹಣ್ಣನ್ನ ಸೇವನೆ ಮಾಡಿದಾಗ ಸಿಗುವಂತ ಸೀಮಾಂತ ತುಷ್ಟಿಗುಣ ಎರಡಾಯ್ತು. ಐದು ಮಾವಿನ ಸೇವನೆ ಮಾಡಿದಾಗ ಸಿಗುವಂತ ಸೀಮಾಂತ ತುಷ್ಟಿಗುಣ ಶೂನ್ಯವಾಗ್ತದ. ಆರನೇ ಮಾವಿನ ಹಣ್ಣು ಸೇವಿಸಿದಾಗ ಆ ವ್ಯಕ್ತಿಗೆ ಮೈನಸ್ ಆಗಿ ಋಣಾತ್ಮಕ ಹಂತವನ್ನ ತಲುಪ್ತದ ಎಂಬುದನ್ನ ಈ ರೇಖಾಚಿತ್ರ ನಮಗೆ ತಿಳಿಸಿ ಕೊಡ್ತದ. ಇಷ್ಟು ಕ್ಲಿಯರ್ ಅಂತ ತಿಳ್ಕೊತಾನೆ. ಅದಕ್ಕೆ ಸಂಬಂಧಪಟ್ಟಂತ ಇಲ್ಲಿ ಮಾಹಿತಿ ಐತಿ, ಈ ಮಾಹಿತಿಯನ್ನ ನೋಟ್ ಮಾಡ್ಕೊಳ್ಳಿ. ಇನ್ನು ಇನ್ನೂ ಹೆಚ್ಚಿಗೆ ಮಾಹಿತಿ ಅಂತಂದ್ರೆ ಒಟ್ಟು ತುಷ್ಟಿಗುಣ ಪ್ರಮಾಣ ಒಂದರಿಂದ ನಾಲ್ಕನೇ ಹಣ್ಣಿನ ಸೇವನೆವರೆಗೂ ಇಳಿಮುಖ ಪ್ರಮಾಣದಲ್ಲಿ ಹೆಚ್ಚುತ್ತಾ ಹೋಗುತ್ತದೆ. ಐದನೇ ಘಟಕದಲ್ಲಿ ಒಟ್ಟು ತುಷ್ಟಿಗುಣ ಗರಿಷ್ಠವಾಗಿದ್ದು ನಂತರ ಘಟಕದ ಅನುಭವದಿಂದ ಇಳಿಮುಖವನ್ನ ಸಾಧಿಸ್ತದ. ಓಕೆನಾ? ಈಗ ಆ ಪಟ್ಟಿಯಲ್ಲಿರುವಂತ ಮಾಹಿತಿಯನ್ನ ರೇಖಾಚಿತ್ರದ ಮೂಲಕ ತಿಳಿದುಕೊಳ್ಳೋಣ. ಓ ಎಕ್ಸ್ ಅಕ್ಷದಲ್ಲಿ ಮಾವಿನ ಹಣ್ಣುಗಳನ್ನು ತೋರಿಸಲಾಗಿದೆ. ಓ ವೈ ಅಕ್ಷದಲ್ಲಿ ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣವನ್ನ ತೋರಿಸಲಾಗಿದೆ. ಇಲ್ಲಿ ನೋಡ್ರಿ, ಒಂದನೇ ಮಾವಿನ ಹಣ್ಣನ್ನ ಸೇವನೆ ಮಾಡಿದಾಗ ಒಂದನೇ ಮಾವಿನ ಹಣ್ಣನ್ನ ಸೇವನೆ ಮಾಡಿದಾಗ ಸಿಗುವಂತ ಒಟ್ಟು ತುಷ್ಟಿಗುಣ ಪ್ರಮಾಣ ಹನ್ನೆರಡಿದೆ. ಏನು? ಒಂದು ಮಾವಿನ ಹಣ್ಣನ್ನ ಸೇವನೆ ಮಾಡಿದಾಗ ಒಟ್ಟು ತುಷ್ಟಿಗುಣ ಎಷ್ಟೈತಿ? ಹನ್ನೆರಡು. ಇದು ಟಿ ಯು. ಓಕೆನಾ? ಎರಡನೇ ಮಾವಿನ ಹಣ್ಣ ಸೇವನೆ ಮಾಡಿದಾಗ ಆ ವ್ಯಕ್ತಿಗೆ ಸಿಗುವಂತ ಒಟ್ಟು ತುಷ್ಟಿ ಪ್ರಮಾಣ ಹೆಚ್ಚಳವಾಗಿದೆ. ಆಮೇಲೆ ಮೂರನೇ ಹಣ್ಣು ಮಾವಿನ ಸೇವನೆ ಮಾಡಿದಾಗ ಮತ್ತೆ ಹೆಚ್ಚಳವಾಗಿದೆ. ನಾಲ್ಕನೇ ಮಾವಿನ ಸೇವನೆ ಮಾಡಿದಾಗ ಇನ್ನೂ ಹೆಚ್ಚಳವಾಗಿದೆ. ಐದನೇ ಹಣ್ಣು ಮಾವಿನ ಸೇವನೆ ಮಾಡಿದಾಗ ಓಕೆನಾ, ಒಂದು ಒಂದನೇ ಮಾವಿನ ಹಣ್ಣಿಗೆ ಇಷ್ಟು, ಎರಡನೇ ಮಾವಿನ ಹಣ್ಣು ಮೂರು, ನಾಲ್ಕು, ಐದು, ಆರನೇ ಮಾವಿನ ಹಣ್ಣು, ಇದು ಸಿಗುವಂತ ಒಟ್ಟು ತುಷ್ಟಿಗುಣ ಪ್ರಮಾಣ. ಇಲ್ಲಿ ಒಟ್ಟು ತುಷ್ಟಿಗುಣ ಪ್ರಮಾಣ ನಾಲ್ಕು ಮತ್ತು ಐದನೇ ಮಾವಿನ ಹಣ್ಣಿಗೆ ಸ್ಥಿರವಾಗಿದೆ. ಓಕೆನಾ, ಇಲ್ಲಿ ನೋಡ್ರಿ ಸ್ಥಿರವಾಗಿದೆ. ಐದನೇ ಮಾವಿನ ಹಣ್ಣಿನ ನಂತರ ಏನಾದ್ರು ವಸ್ತುವನ್ನ ಅನುಭೋಗಿಸಿದ್ರೆ ಸಿಗುವಂತ ಒಟ್ಟು ತುಷ್ಟಿಗುಣ ಪ್ರಮಾಣ ಕಡಿಮೆ ಆಗಿದೆ. ಇಲ್ಲಿ ನೋಡ್ರಿ, ಇದು ಕಡಿಮೆ, ಇದು ಸ್ಥಿರವಾಗಿದೆ, ಇದು ಹೆಚ್ಚಳ, ಹೆಚ್ಚಳ, ಇಲ್ಲಿ ಬಂದು ತಟಸ್ಥವಾಗಿ ಸೇಮ್ ಆಗ್ತದೆ. ಕೊನೆಗೆ ಇಲ್ಲಿ ಐದನೇ ಮಾವಿನ ಹಣ್ಣಿನ ನಂತರ ಹಣ್ಣುಗಳ ಸೇವನೆ ಮಾಡಿದ್ರೆ ಸಿಗುವಂತ ಒಟ್ಟು ತುಷ್ಟಿಗುಣ ಪ್ರಮಾಣ ಕಡಿಮೆ ಆಗುತ್ತದೆ ಎಂಬುದನ್ನ ಈ ರೇಖೆ ನಮಗೆ ತಿಳಿಸಿಕೊಡ್ತದೆ. ಆಮೇಲೆ ಆ ಮಾವಿನ ಹಣ್ಣಿಗಳ ಸೀಮಾಂತ ತುಷ್ಟಿಗುಣ ನೋಡ್ರಿ, ಇದು ಎಮ್ ಯು. ಒಂದನೇ ಹಣ್ಣು ಸೇವನೆ ಮಾಡಿದಾಗ ಸೀಮಾಂತ ತುಷ್ಟಿಗುಣ ಹನ್ನೆರಡು, ಎರಡನೇ ಮಾವಿನ ಹಣ್ಣು ಸೇವನೆ ಮಾಡಿದಾಗ ಇಷ್ಟು, ಮೂರನೇ ಹಣ್ಣು ಇಷ್ಟು, ಇದು ನಾಲ್ಕು, ಆಮೇಲೆ ಐದನೇ ಮಾವಿನ ಹಣ್ಣು ಸೇವನೆ ಮಾಡಿದಾಗ ಸಿಗುವಂತ ತುಷ್ಟಿ ಸೀಮಾಂತ ತುಷ್ಟಿಗುಣ ಇಷ್ಟ ಆಗ್ತದೆ. ಇಲ್ಲಿ ನೋಡ್ರಿ, ಸೀಮಾಂತ ತುಷ್ಟಿಗುಣ ಪ್ರಮಾಣ ಕಡಿಮೆ ಆಗುತ್ತಾ ಕಡಿಮೆ ಆಗುತ್ತಾ ಕಡಿಮೆ ಆಗುತ್ತಾ ಬರ್ತದೆ. ಐದನೇ ಮಾವಿನ ಹಣ್ಣು ಸೇವನೆ ಮಾಡಿದಾಗ ಸಿಗುವಂತ ಸೀಮಾಂತ ತುಷ್ಟಿಗುಣ ಶೂನ್ಯ ಆಗ್ತದೆ. ಐದನೇ ಮಾವಿನ ಹಣ್ಣಿನ ನಂತರ ಏನಾದ್ರು ವಸ್ತುವನ್ನ ಅನುಭೋಗಿಸಿದ್ರ ಅವಾಗ ಸಿಗುವಂತ ತುಷ್ಟಿಗುಣ ಋಣಾತ್ಮಕವಾಗಿ ಹೋಗ್ತದ. ಇದು ಅನುಭೋಗದಾಗನ ಗರಿಷ್ಠ ಬಿಂದುವಾಗಿದೆ. ಓಕೆನಾ, ಇದು ಗರಿಷ್ಠ ಬಿಂದು. ಇದರ ನಂತರ ಏನಾದ್ರು ವಸ್ತುವನ್ನ ಅನುಭೋಗ ಮಾಡಿದ್ರೆ ಆ ವ್ಯಕ್ತಿಗೆ ಸಿಗುವಂತ ತುಷ್ಟಿಗುಣ ಪ್ರಮಾಣ ಋಣಾತ್ಮಕವಾಗಿ ಹೋಗ್ತದ ಎಂಬುದನ್ನ ಈ ರೇಖಾಚಿತ್ರ ನಮಗೆ ತಿಳಿಸಿ ಕೊಡ್ತದ. ಓಕೆನಾ, ಇದಕ್ಕೆ ಸಂಬಂಧಪಟ್ಟಂತ ಆ ವಿವರಣೆ ಐತಿ ನೋಡ್ರಿ, ಇದನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ಓಕೆನಾ, ಇಲ್ಲಿಯ ತನಕ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡಲಾಗಿದೆ. ಆ ಇಷ್ಟರಲ್ಲಿ ನಿಮ್ಗೆ ಅರ್ಥ ಆಯ್ತು ಅಂತ ತಿಳ್ಕೊತಾನೆ. ಆ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕೊನೆಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಓಕೆನಾ, thank you, ನಮಸ್ಕಾರ.